ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಆರ್.ಎಸ್.ಎಸ್ನ ಕಾನೂನು ಬಾಹಿರ ನಿಲುವು, ದಲಿತ ವಿರೋಧಿ ವರ್ತನೆ, ಸಚಿವ ಪ್ರಿಯಾಂಕ್ ಖರ್ಗೆ ಹಾಗೂ ಅವರ ಕುಟುಂಬಕ್ಕೆ ಸಾಮಾಜಿಕ ಜಾಲತಾಣಗಳ ಮೂಲಕ ಬಂದಿರುವ ಜೀವ ಬೆದರಿಕೆಗಳನ್ನು ಪ್ರತಿಭಟನಾ ಮೆರವಣಿಗೆ ನಡೆಸಿ ಬೀದರ್ನಲ್ಲಿ ಖಂಡಿಸಲಾಗಿದೆ. ಬೀದರ್ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬರೆದ ಮನವಿ ಪತ್ರದಲ್ಲಿ, ಕೇಂದ್ರದಲ್ಲಿ ಮನುವಾದಿ ಶಕ್ತಿಗಳು ಅಧಿಕಾರಕ್ಕೆ ಬಂದ ನಂತರ ದಲಿತ ಸಮುದಾಯದ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿವೆ ಎಂದು ಆರೋಪಿಸಲಾಗಿದೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದ ಜಸ್ಟಿಸ್ ಬಿ.ಆರ್. ಗವಾಯಿ ಅವರ ಮೇಲೆ ನಡೆದ ಶೂ ಎಸೆಯುವ ಘಟನೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಲಾಗಿದೆ. ಆರ್.ಎಸ್.ಎಸ್ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ವರ್ತಿಸುತ್ತಿದೆ ಸಂಘಟನೆಯ ನಾಯಕರು ಆರೋಪಿಸಿ, ಸಚಿವ ಪ್ರಿಯಾಂಕ್ ಖರ್ಗೆಗೆ ಸರ್ಕಾರವು ತಕ್ಷಣವೇ ಸೂಕ್ತ ರಕ್ಷಣೆಯನ್ನು ಒದಗಿಸಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಪ್ರತಿಭಟನಾ ಮೆರವಣಿಗೆಯು ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರಾದ ಮಾರುತಿ ಬೌದ್ಧರ ಮಾರ್ಗದರ್ಶನದಲ್ಲಿ ಜರುಗಿದ್ದು, ಜಿಲ್ಲಾ ಸಂಚಾಲಕರು ಅರುಣ್ ಪಟೇಲ್, ಜಿಲ್ಲಾ ಸಂಘಟನಾ ಸಂಚಾಲಕರಾದ ರಾಜ್ಕುಮಾರ್ ವಾಗ್ಮಾರೆ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ರಮೇಶ್ ಉಮಾಪುರೆ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಅಶೋಕ್ ಗಾಯಕ್ವಾಡ, ಶಿವರಾಜ ತಡಪಳ್ಳಿ, ಸತೀಶ್ ರತ್ನಾಕರ್, ಜರೆಪ್ಪ ವರ್ಮಾ, ವಾಮನ್ ರಾವ್ ಮೈಸಲ್ಗೆ, ನರ್ಸಿಂಗ್ ಮೇಟಿ, ರಾಹುಲ್ ಹಾಲಿಪ್ಪರ್ಗ, ಶಿರೋಮಣಿ ಹಲಗೆ, ರಮೇಶ್ ಬೆಲ್ದಾರ್, ವಿಜಯಕುಮಾರ್ ಭಾವಿಕಟ್ಟಿ, ಬಸವರಾಜ ಭಾವಿದೊಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಾಬುರಾವ್ ಹೊನ್ನ ವಕೀಲರು, ಅಬ್ದುಲ್ ಮನ್ನಾನ್ ಸೆಟ್ ಕಾಂಗ್ರೆಸ್ನ ಪಕ್ಷದವರು, ಸಂಜಯ್ ಜಾಗೀರ್ದಾರ್, ಉದಯ್ ನಾಯಕ್, ಅಂಬೇಡ್ಕರ್ ಯೂತ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷರು, ಗಾಲೇಬ್ ಹಾಶ್ಮಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ಮುಸ್ಲಿಂ ಕೌನ್ಸಿಲ್, ಸಾಯಿ ಶಿಂದೆ ಜಿಲ್ಲಾಧ್ಯಕ್ಷರು, ಪ್ರಜಾಶಕ್ತಿ ಸಮಿತಿ, ಮಹೇಶ್ ಗೋರ್ನಾಳ್ಕರ್ ರಾಜ್ಯಾಧ್ಯಕ್ಷರು, ಆರ್ಪಿಐ ಪಕ್ಷ, ವಹೀದ್ ಲಖನ್ ಅಧ್ಯಕ್ಷರು, ಮುಸ್ಲಿಂ ವುಮೆನ್ ರೈಟ್ಸ್, ಅವಿನಾಶ್ ರಾಯ್ ವೀರ ಕನ್ನಡಿಗರ ಸೇನೆ ಜಿಲ್ಲಾಧ್ಯಕ್ಷರು, ಅಭಿಕಾಳಿ ಅಧ್ಯಕ್ಷರು, ಬಾಬು ಜಗಜೀವನ್ ರಾಮ್ ಹೋರಾಟ ಸಮಿತಿ, ಜಗದೀಶ್ವರ ಬಿರಾದರ್ ಲಿಂಗಾಯತ ಸಮಾಜದ ಮುಖಂಡರು, ಓಂಪ್ರಕಾಶ್ ರೊಟ್ಟೆ, ಸಂಜು ಮೇತ್ರೆ, ವಿನೋದ್ ಅಪ್ಪೆ, ಸೂರ್ಯಕಾಂತ್ ಕಮಠ, ಶಫಾಯತ್ ಅಲಿ ಇವರೆಲ್ಲರೂ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಬೆಂಬಲ ಸೂಚಿಸಿದರು.
ಕರ್ನಾಟಕ ಬಂದು ಹೇಳ್ತಾರ, ಅವಾಗ ಇವರಿದ್ರು, ಬ್ರಿಟಿಷ್ ಇದ್ರು, ಅವ್ರ ಮೇಲೆ ಮಾಡ್ಕೋಬೇಕೇನ್ರಿ ಅಂತ ಹೇಳ್ತಾರೆ. ಸಂವಿಧಾನ ಜಾರಿ ಆದ್ಮೇಲೆ ಮಾಡ್ಕೊರಪ್ಪ. 1949 26ನೇ ನವೆಂಬರ್ಗೆ ಸಂವಿಧಾನ ಸಮರ್ಪಣೆ ಆಯಿತು. 1950 26ನೇ ಜನವರಿಗೆ ಸಂವಿಧಾನ ಜಾರಿ ಆಯಿತು. ಸಂವಿಧಾನ ಜಾರಿ ಆದ್ಮೇಲೆ ನೋಂದಣಿ ಮಾಡ್ಕೋರಿ. ಇವತ್ತು ನೀವು ಹೆಂಗೆ ಸಂವಿಧಾನ ವಿರೋಧಿ, ದೇಶ ವಿರೋಧಿ ಅಂದ್ರೆ, ಈ ದೇಶದಾಗ ಯಾವುದೇ ಒಂದು ಧರ್ಮದ ರಾಷ್ಟ್ರ ಆಗ್ಲಕ್ಕ ಅವಕಾಶ ಇಲ್ಲ. ನೀವು ಹಿಂದೂ ರಾಷ್ಟ್ರ ಮಾಡ್ತೇನೆ ಅಂತ ಹೇಳ್ತೀರಿ, ನಾಳೆಗೆ ನಾ ಬೌದ್ಧ ರಾಷ್ಟ್ರ ಮಾಡ್ತೇನೆ ಅಂತ ಹೇಳ್ತೀನಿ. ಬೌದ್ಧ ರಾಷ್ಟ್ರ ಆಗ್ಲಕ್ ಬಿಡ್ತಾರೆ? ಇದೇ ಮೂಲದ, ಇದೇ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ಬೌದ್ಧ ರಾಷ್ಟ್ರ. ನೀವು ಒಂದ್ ವೇಳೆ ಈ ದೇಶ ಮೇಲೆ ಅಭಿಮಾನ ಇದ್ರ ಬೌದ್ಧ ರಾಷ್ಟ್ರ ಮಾಡಿ ತೋರಿಸ್ರಿ, ನಮ್ದು ನಿಮಗೆ ಬೆಂಬಲ ಇರ್ತದ. ಸುಮ್ಮನೆ ಹಿಂದೂ ರಾಷ್ಟ್ರ ಮಾಡ್ತೆ, ಹಿಂದೂ ರಾಷ್ಟ್ರ ಮಾಡ್ತೆ. ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ, ಬೌದ್ಧರು ಎಲ್ಲರೂ ಅಣ್ಣ ತಮ್ಮರು ಪ್ರೀತಿಯಿಂದಿದ್ದೆವು, ಸೌಹಾರ್ದತೆಯಿಂದಿದ್ದೆವು, ಭಾವೈಕ್ಯತೆಯಿಂದಿದ್ದೆವು. ಇಲ್ಲಿ ದೇಶ ಒಡೆಯುವಂತ ಕೆಲಸ ಮಾಡ್ತೀರಿ. ನೀವೇ ದ್ರೋಹಿಗಳಿದ್ರಿ, ದೇಶದ್ರೋಹಿಗಳು. ಯಾರು ಸಂವಿಧಾನ ವಿರೋಧಿ ಇರ್ತಾರ ಅವರೇ ದೇಶದ್ರೋಹಿಗಳು. ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧ ಮಾಡ್ತಾರ ಅವರೇ ದೇಶದ್ರೋಹಿಗಳು. ಒಬ್ಬ ಅನಿಲ್ ಮಿಶ್ರಾ ಬಾಬಾ ಸಾಹೇಬ್ರು ಸಂವಿಧಾನ ಬರ್ದಿಲ್ಲ ಅಂತ ಹೇಳ್ತಾನೆ. ಅವಾಗ ಆರ್.ಎಸ್.ಎಸ್ ದೇಶ ಬಗ್ಗೆ ಅಭಿಮಾನ ಇದ್ದವರು ಒಬ್ರು ಭೀ ಅವ್ನ ವಿರೋಧ ಮಾತಾಡಿಲ್ಲ.
ನಮ್ಮ CJ Gavai ಸಾಹೇಬ್ರಿಗೆ ಚಪ್ಪಲಿ ಹೊಡೆದ ಒಬ್ಬ ಮನುವಾದಿ, ಅವಾಗ ಎಲ್ಲರೂ ನೀವು ಬಾಯಿ ಮುಚ್ಕೊಂಡು ಕುಂತೀರಿ. ನೀವು ಹೆಂಗ್ ದೇಶ ಪ್ರೇಮಿಗಳಾಗ್ಲಿಕ್ಕೆ ಸಾಧ್ಯದ? ಈ ನೆಲದ ಮಹಿಳೆಯರು ಇವತ್ತು ರಾಷ್ಟ್ರಪತಿ ಆಗಿದ್ದಾರೆ ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಆಗಿದ್ದಾರೆ. ಹಂಗಾಗಿ ನಮ್ಮ ಸಂವಿಧಾನ ಗೌರವದ ನಿಮ್ಮ ಆರ್.ಎಸ್.ಎಸ್ ಆಟ, ನಮ್ಮ ದಲಿತ ಸಂಘರ್ಷ ಸಮಿತಿ ಆಗಲಿ DSS ಮುಂದೆ ನಿಮ್ದು ಆಟ ನಡೆಯಲ್ತು ಯಾವತ್ತಾದ್ರೂ ಬಿ.
ಚಿತ್ತಾಪುರದಲ್ಲಿ 3 ಲಕ್ಷ ಸೇರಿಸ್ತೀವಿ, 5 ಲಕ್ಷ ಸೇರಿಸ್ತೀವಿ, ಚಲವಾದಿ ಬರ್ತಾರೆ, ಅಶೋಕ್ ಬರ್ತಾರೆ ಅಂತ ಹೇಳಿದಿರಿ. ಬಂದ್ರೆ ಅವನಾರ? ಬಂದ್ರೆ ಅವನಾರ? 3 ಲಕ್ಷ ಸೇರಿಸಿ ಅಂತ ಹೇಳಿದಿರಿ. ಇವತ್ತು ಯಾರು ಗೆದ್ದಿರಪ್ಪ? ಇವತ್ತು ಯಾರ ತಾಕತ್ ಹೆಚ್ಚಿಗಾಯ್ತು? ಇವತ್ತು ನಿಮಗೆ ಬರ್ಕೊಟ್ಟವ ಚಿತ್ತಾಪುರದವ್ರಿಗೆ ಬಿಟ್ಟು ಒಳಗಿನವ್ರು ಹೊರಗಿನವ್ರು ಒಬ್ಬನವರ ಇದ್ದಲ್ಲಿ ಇದ್ದೀರ ಯಾರಾದ್ರು? ಇವತ್ತು ಹೇಳಿದಿರಲ್ಲ ನೀವು, ನಾವು ಬರ್ತೀನಿ ಅಂತ ಅಶೋಕ್ ಹೇಳ್ದು ಅಂತ ಹೇಳ್ತಾ ಇದ್ರು. ಇವತ್ತು ನಾನು ಬರ್ತೀನಿ ಅಂತ ಯಾರ್ಯಾರೋ ಗೊಂಬೆ ಕೊಚ್ಕೊತ ಹೇಳ್ತಾ ಇದ್ರು. ಇವತ್ತು ಮೋಹನ್ ಭಾಗವತ್ ಬರ್ತಾರೆ ಅಂತ ಹೇಳ್ತಾ ಇದ್ರು. ಬಂದ್ರ? ಇವತ್ತಿನ ದಿವಸದಲ್ಲಿ ಅಂತ ದೊಡ್ಡ ಶಕ್ತಿ ಇವತ್ತು ಸಂವಿಧಾನಕ್ಕಿದೆ. ಇವತ್ತು ಸಂವಿಧಾನದ ಮೇಲೆ ನಾವೇನು ಪ್ರಮಾಣ ಮಾಡಿ ಹೋಗ್ತಾ ಇದ್ದೀವಿ, ಅದ್ರ ಬಳಸ್ಲಕ್ಕೆ ಇಂಥವ್ರು ಏ RSS ಬಂದ್ರು ಸಾಧ್ಯ ಇಲ್ಲ. ನಾನು ಒಂದೇ ವಿಷಯ ಹೇಳ್ತೀನಿ, ಇವತ್ತು ಪ್ರಿಯಾಂಕ ಖರ್ಗೆ ಅವ್ರ ಜೊತೆ ಇಡೀ ದೇಶ ನಿಂತಿದೆ, ಇಡೀ ವಿಶ್ವ ನಿಂತಿದೆ, ಎಲ್ಲಾ ಕಡೆ ಗೊತ್ತಾಗಿದೆ ಇವತ್ತು ವಿಶ್ವದಲ್ಲಿ ಏನ್ ನೀವು ಮಾತಾಡ್ತಾ ಇದ್ದೀರಿ, ಏನ್ ನೀವು ನಿಮ್ಮ ಒಂದು ಸ್ವಭಾವ, ನಿಮ್ಮ ಒಂದು ಕಲ್ಚರ್ ಏನಿದೆ ಇಡೀ ದೇಶ ನೋಡ್ತಾ ಇದೆ. ಹಾಗಾಗಿ ನೀವು
RSS ದೇಶ ಬಲಪಡಿಸಲ್ಲ, ದೇಶ ವಿಭಜನೆ ಮಾಡುತ್ತೆ. ಈ RSS ಯಾರ್ದು ಒಳ್ಳೆ ಸಂಸ್ಕೃತಿ ಕಲ್ಸಂಗಿಲ್ಲ. ಮೊನ್ನೆ ಅಷ್ಟೇ ನಮ್ಮ ಸನ್ಮಾನ್ಯ ಪ್ರಿಯಾಂಕ್ ಸಾಹೇಬ್ರು ಇವತ್ತು ಫೋನ್ ಮುಖಾಂತರ, ವಿಡಿಯೋ ಮುಖಾಂತರ ತೋರಿಸಿದ್ರು ಇವತ್ತು ಯಾವ ರೀತಿ ಇವತ್ತು RSS ಸಂಸ್ಕೃತಿ ಇದೆ ಅಂತೇಳಿ. ಇವತ್ತು RSS ಯಾವುದೇ ರೀತಿ ಅವರು ಇವತ್ತು ದೇಶವನ್ನು ಕಟ್ಟಲು ಕೆಲಸ ಮಾಡಲ್ಲ, ದೇಶವನ್ನು ಒಡೆಯುವಂತ ಕೆಲಸ ಮಾಡ್ತಾರೆ. ಒಂದು ಜಾತಿಯಿಂದ ಇನ್ನೊಂದು ಜಾತಿಗೆ ದ್ವೇಷವನ್ನು ರೂಪಿಸುವಂತ ಕೆಲಸ ಯಾರಾದ್ರೂ ಮಾಡ್ತಾ ಇದ್ರೆ ಈ ದೇಶದಲ್ಲಿ RSS ಮಾಡ್ತಾ ಇದೆ. ಈ RSS ಅನ್ನು ಕೂಡಲೇ ಬಂದ್ ಮಾಡಬೇಕು. ಯಾಕಂದ್ರೆ ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಂತಂದ್ರೆ ಇವತ್ತು ಅವ್ರು ನಮ್ಮ ದೇಶದ ಸಂವಿಧಾನ ವಿರುದ್ಧ ಇವತ್ತು ರಿಜಿಸ್ಟ್ರೇಷನ್ ಮಾಡ್ಕೊಂಬಂದೆವು, ನಮಗೆ ರಿಜಿಸ್ಟ್ರೇಷನ್ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾ ದೇಶದಲ್ಲಿ ವಾಸ ಮಾಡ್ತಾ ಇದ್ದೀರಾ ನೀವು? ಪಾಕಿಸ್ತಾನದಲ್ಲಿ ವಾಸ ಮಾಡ್ತಾ ಇದ್ದೀರಾ, ಏನ್ ಭಾರತದಲ್ಲಿ ವಾಸ ಮಾಡ್ತಾ ಇದ್ದೀರಾ? ಇವತ್ತು ನೀವು ಇಲ್ಲಿದ್ರೆ ಈ ಕಾಯ್ದೆ ಮುಖಾಂತರ, ಈ ಸಂವಿಧಾನ ಮುಖಾಂತರ ನೀವು ಇವತ್ತು RSS ಇಲ್ಲಿ ಇರಬೇಕು. ಅದನ್ನು ಹೊರತು ಬಿಡಿಸಿ ಇವತ್ತು ಒಂದು ಜಾತಿಯಿಂದ ಇನ್ನೊಂದು ಜಾತಿಗೆ ದ್ವೇಷವನ್ನು ಕಟ್ಟೋಕೆ ನೀವು ನಿಲ್ಲಿಸಬೇಕು. ಇಲ್ಲವಾದ್ರೆ ಇಡೀ ಕರ್ನಾಟಕ ಇಲ್ಲ, ಇಡೀ ದೇಶ ಇವತ್ತು RSSಗೆ ತಿರುಗೇಟು ಬೀಳುತ್ತದೆ. ಇವತ್ತು ನಮ್ಮ ಬೀದರ್ನಿಂದ, ಇವತ್ತು ನಮ್ಮ ದಲಿತ ಬಾಂಧವರು, ಇವತ್ತು ನಾವು ಬೀದರ್ನಲ್ಲಿ ಇವತ್ತು ದಲಿತರು ಅಷ್ಟೇ ಇಲ್ಲ,
ಇಡೀ ರಾಜ್ಯಾದ್ಯಂತ ಇವತ್ತು ಏಕಕಾಲದಲ್ಲಿ ಈ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಏಕಕಾಲದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅವರು ಎಲ್ಲರೂ ಇವತ್ತು ಎಲ್ಲ ತಾಲೂಕಾ ಸಂಚಾಲಕರು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುತ್ತದೆ. ಈ ಮನವಿ ಪತ್ರವನ್ನ ನಮ್ಮ ಉಮಾಪುರಿ ಸರ್ ಅವರು ಓದಿ ಅವರಿಗೆ ಮನವಿ ಪತ್ರವನ್ನು ವಾಮನ್ ಮೈಸಲ್ಗೆ ಸರ್ ಎಲ್ಲರೂ ಮತ್ತು ರತ್ನಾಕರ್ ಸರ್ ಅವರು ಎಲ್ಲರೂ ಆ ಮನವಿ ಪತ್ರ ಕೊಡುವುದು ತಾವು ಇರಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಇವತ್ತು ಕರ್ನಾಟಕ ದಲಿತರ ಸಂಘರ್ಷ ಸಮಿತಿಯ ಇಡೀ ರಾಜ್ಯದಂತ ಏಕಕಾಲದಲ್ಲಿ ಮಾನ್ಯ ಡಿ.ಜಿ. ಸಾಗರ್ ನೇತೃತ್ವದಲ್ಲಿ ರಾಜ್ಯದಲ್ಲಿ ಹಾಗೂ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಹಿರಿಯ ಹೋರಾಟಗಾರರ ಸನ್ಮಾನ್ಯ ಶ್ರೀ ಮಾರುತಿ ಬೋಧೆ ಸರ್ ನೇತೃತ್ವದಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ತಮಗೆಲ್ಲ ಗೊತ್ತಿದೆ ವಿಚಾರ. ಏನು ಮೊದಲೇ ಇಡೀ ಪ್ರಜಾಪ್ರಭುತ್ವ ಉಳಿಯಾಗಿ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಸತತವಾಗಿ ಒಂದು ಧ್ವನಿ ಎತ್ತಿ ಕೆಲಸ ಮಾಡ್ತಕ್ಕಂಥ ಸೈಸಾಂದಂತೆ ಆರ್.ಎಸ್.ಎಸ್ ಅವರು ಕೋಮುವಾದಿಗಳು ಅವ್ರ ವಿರೋಧ ಮಾಡ್ತಿದ್ದಾರೆ. ತಾವುಗಳು ಈ ಕರ್ನಾಟಕ ರಾಜ್ಯದಲ್ಲಿ ಯಾರ ಕೊಡುಗೆ ಏನಿದೆ ಅಂತ ಹೇಳಿ ಎಲ್ಲಾ ಜನರಿಗೆ ಗೊತ್ತು. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಸತತವಾಗಿ ಪ್ರಜಾಪ್ರಭುತ್ವ ಉಳಿವಾಗಿ ಹಾಗೂ ಸಂವಿಧಾನ ಉಳಿವಾಗಿ ಕೆಲಸ ಮಾಡ್ತಂತ ಅವ್ರಿಗೆ ಸಹಿಸಲ್ದೇ ಅವ್ರಿಗೆ ವೈಯಕ್ತಿಕವಾಗಿ ಹಾಗೂ ರಾಜಕೀಯವಾಗಿ ಅವರು ಟಾರ್ಗೆಟ್ ಮಾಡ್ತಕ್ಕಂಥ ಕೆಲಸ ಈ ಕೋಮುವಾದಿ ಆರ್.ಎಸ್.ಎಸ್ ಹಾಗೂ ಬಿಜೆಪಿದವರು ಅವ್ರಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಟ್ ನಾವು ಇಡೀ ಕರ್ನಾಟಕ ರಾಜ್ಯದಂತ ಇಡೀ ದಲಿತ ಸಮುದಾಯದವರು ಹಾಗೂ ಅಲ್ಪಸಂಖ್ಯಾತ ಸಮುದಾಯದವರು, ಹಿಂದುಳಿದ ಸಮುದಾಯದವರು ನಾವು.